ವಾಲ್ಮೀಕಿ ನಿಗಮದ ಕೋಟಿ ಕೋಟಿ ಲೂಟಿ CBIಗೆ ವಹಿಸಲಾಗತ್ತಾ? ಸಿಬಿಐ ತೆಗೆದುಕೊಳ್ಳುತ್ತಾ? ಹಾಗಾದ್ರೆ CBIಗೆ ನೇರ ದೂರನ್ನ ಈಗಾಗಲೇ ನೀಡಲಾಗಿರುವಂತದ್ದು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಬಹುಕೋಟಿ ಅಕ್ರಮದಲ್ಲಿ ಬ್ಯಾಂಕ್ ಭಾಗಿ ಎಂಬಂತಹ ಆರೋಪ ಕೂಡ ಬಂದಿತ್ತು. ಹೈಗ್ರೌಂಡ್ ಪೊಲೀಸ್ ಠಾಣೆಗೂ ದೂರನ್ನ ಕೂಡ ನೀಡಿರುವಂತದ್ದು ಈಗಾಗಲೇ ನಿಗಮದ ಅಧಿಕಾರಿ. ಈ ಬೆನ್ನಲ್ಲೇ ಸಿಬಿಐ ಮೊರೆ ಹೋಗಿರುವಂತದ್ದು ಯೂನಿಯನ್ ಬ್ಯಾಂಕ್. ಬಹುಕೋಟಿ ಹಗರಣ ಬ್ಯಾಂಕ್ನ ಗಮನಕ್ಕೆ ಬಂದಿರಲಿಲ್ಲ, ನಮ್ಮ ಗಮನಕ್ಕೆ ಬರ್ತಾ ಇದ್ದಂತೆ ಆಕ್ಷನ್ ತೆಗೆದುಕೊಂಡಿದ್ದೇವೆ. ಬ್ಯಾಂಕ್ನ ಮೂವರು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಗಿದೆ. ಮೇ ಮೂವತ್ತರಂದು CBIಗೆ ಈ ಸಂಬಂಧವಾಗಿ ದೂರನ್ನ ಕೂಡ ನೀಡಿದ್ದೇವೆ. ಯೂನಿಯನ್ ಬ್ಯಾಂಕ್ನಿಂದ ಮಾಧ್ಯಮ ಪ್ರಕಟಣೆ ರಿಲೀಸ್ ಆಗಿದೆ. ಯಾವುದೇ ಕ್ಷಣದಲ್ಲಿ ಬೆಂಗಳೂರಿಗೆ ಬರ್ತಾ ಹಾಗಿದ್ರೆ ಸಿಬಿಐ ಟೀಮ್ ಅನ್ನುವಂತಹ ಪ್ರಶ್ನೆ ಕೂಡ ಇರುವಂತದ್ದು. ಈಗಾಗಲೇ CBIಗೆ ವಹಿಸಲಾಗಿರುವಂತದ್ದು, ಈಗಾಗಲೇ ಪತ್ರವನ್ನು ಕೂಡ ಬರೆಯಲಾಗಿರುವಂತದ್ದು ಈ ಸಂಬಂಧವಾಗಿ. ಈ ಒಂದು ಬಹುಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹಾಗಿದ್ರೆ ವಾಲ್ಮೀಕಿ ನಿಗಮದ ಕೋಟಿ ಕೋಟಿ ಲೂಟಿ CBIಗೆ ಹೋಗುತ್ತಾ? CBIಗೆ ಇನ್ನು ನೇರ ದೂರನ್ನ ಕೂಡ ಈಗಾಗಲೇ ನೀಡಲಾಗಿರುವಂತದ್ದು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ. ಬಹುಕೋಟಿ ಅಕ್ರಮದಲ್ಲಿ ಬ್ಯಾಂಕ್ ಭಾಗಿ ಎಂಬಂತಹ ಆರೋಪ ಕೂಡ ಬಂದಿರುವಂತದ್ದು. ಹೈಗ್ರೌಂಡ್ ಪೊಲೀಸ್ ಠಾಣೆಗೂ ದೂರನ್ನ ಕೂಡ ಈಗಾಗಲೇ ನೀಡಿದ್ದಾರೆ ನಿಗಮದ ಅಧಿಕಾರಿ. ಈ ಒಂದು ಬೆನ್ನಲ್ಲೇ ಸಿಬಿಐ ಮೊರೆ ಹೋಗಿದ್ದಾರೆ. ಯೂನಿಯನ್ ಬ್ಯಾಂಕ್ ಹೋಗಿರುವಂತದ್ದು, ಮೊರೆ ಹೋಗಿರುವಂತದ್ದು. ಬಹುಕೋಟಿ ಹಗರಣ ಬ್ಯಾಂಕ್ನ ಗಮನಕ್ಕೆ ಬಂದಿರಲಿಲ್ಲ. ನೋಡಿ, ನಮ್ ಗಮನಕ್ಕೆ ಬರ್ತಾ ಇದ್ದಂತ ಆಕ್ಷನ್ ತೆಗೆದುಕೊಂಡಿದ್ದೇವೆ. ಬ್ಯಾಂಕ್ನ ಮೂವರು ಅಧಿಕಾರಿಗಳನ್ನ ಕೂಡ ಸಸ್ಪೆಂಡ್ ಮಾಡಲಾಗಿರುವಂತದ್ದು. ಸೊ ಈಗಾಗಲೇ ಮಾಧ್ಯಮ ಪ್ರಕಟಣೆಯನ್ನ ಕೂಡ ರಿಲೀಸ್ ಮಾಡಲಾಗಿರುವಂತದ್ದು. ಸೊ ಗಮನಿಸ್ತಾ ಇದ್ದೀವಿ ನಾವು, ಬ್ಯಾಂಕ್ನ ಮಾಧ್ಯಮ ಪ್ರಕಟಣೆಯನ್ನ ಕೂಡ ರಿಲೀಸ್ ಮಾಡಿರುವಂತದ್ದು. ಇನ್ನು ಮೇ ಮೂವತ್ತನೇ ತಾರೀಕು CBIಗೆ ಈ ಸಂಬಂಧವಾಗಿ ದೂರನ್ನ ಕೂಡ ನೀಡಿದ್ದೇವೆ. ಯೂನಿಯನ್ ಬ್ಯಾಂಕ್ನಿಂದ ಮಾಧ್ಯಮ ಪ್ರಕಟಣೆ ಕೂಡ ಈಗಾಗಲೇ ರಿಲೀಸ್ ಆಗಿದೆ. ಯಾವುದೇ ಕ್ಷಣದಲ್ಲಿ ಬೆಂಗಳೂರಿಗೆ ಹಾಗಿದ್ರೆ ಸಿಬಿಐ ಟೀಮ್ ಬರುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇರುವಂತದ್ದು. ಇನ್ನು ವಾಲ್ಮೀಕಿ ನಗರದ ಬಹುಕೋಟಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಬಿಐ ಈ ಒಂದು ಪ್ರಕರಣವನ್ನ ತೆಗೆದುಕೊಳ್ಳುತ್ತಾ, ಹಾಗಿದ್ರೆ ಸಿಬಿಐ ಟೀಮ್ ಬೆಂಗಳೂರಿಗೆ ಬರುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇರುವಂತದ್ದು. CBIಗೆ ನೇರ ದೂರನ್ನ ಕೂಡ ಈಗಾಗಲೇ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ನೀಡಿದೆ. ಬಹುಕೋಟಿ ಅಕ್ರಮದಲ್ಲಿ ಬ್ಯಾಂಕ್ ಭಾಗಿ ಎಂಬಂತಹ ಆರೋಪ ಕೂಡ ಇರುವಂತದ್ದು. ಹೈಗ್ರೌಂಡ್ ಪೊಲೀಸ್ ಠಾಣೆಗೂ ಕೂಡ ದೂರನ್ನ ನೀಡಿರುವಂತದ್ದು ನಿಗಮ ಅಧಿಕಾರಿ ಈಗಾಗಲೇ. ಜೊತೆಗೆ ಮಾಧ್ಯಮ ಪ್ರಕಟಣೆಯನ್ನ ಕೂಡ ಈಗಾಗಲೇ ರಿಲೀಸ್ ಮಾಡಲಾಗಿರುವಂತಹ ಒಂದು ಪ್ರತಿಯನ್ನ ಕೂಡ ನಾವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀವಿ. ಜೊತೆಗೆ ಸಿಬಿಐ ಮೊರೆ ಹೋಗಿರುವಂತದ್ದು ಯೂನಿಯನ್ ಬ್ಯಾಂಕ್ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಬಹುಕೋಟಿ ಹಗರಣ ಬ್ಯಾಂಕ್ನ ಗಮನಕ್ಕೆ ಇದು ಬಂದಿರಲಿಲ್ಲ, ನಮ್ಮ ಗಮನಕ್ಕೆ ಬರ್ತಾ ಇದ್ದಂತೆ ನಾವು ಆಕ್ಷನ್ ಅನ್ನ ಕೂಡ ತೆಗೆದುಕೊಂಡಿದ್ದೇವೆ. ಬ್ಯಾಂಕ್ನ ಮೂವರು ಅಧಿಕಾರಿಗಳನ್ನ ಕೂಡ ಈಗಾಗಲೇ ನಾವು ಸಸ್ಪೆಂಡ್ ಕೂಡ ಮಾಡಿದ್ದೇವೆ. ಮೇ ಮೂವತ್ತನೇ ತಾರೀಕು CBIಗೆ ಈ ಸಂಬಂಧವಾಗಿ ನಾವು ದೂರನ್ನ ಕೂಡ ನೀಡಿದ್ದೇವೆ. ಯೂನಿಯನ್ ಬ್ಯಾಂಕ್ನಿಂದ ಮಾಧ್ಯಮ ಪ್ರಕಟಣೆ ಕೂಡ ಈಗಾಗಲೇ ರಿಲೀಸ್ ಆಗಿರುವಂತಹ ಪ್ರತಿಯನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಯಾವುದೇ ಕ್ಷಣದಲ್ಲಿ ಹಾಗಿದ್ರೆ ಬೆಂಗಳೂರಿಗೆ ಸಿಬಿಐ ಟೀಮ್ ಬರುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ.